ಶಿವರಾಜ್ ಸಂಘ ಅಶೋಕ ಯುವಕ ಸಂಘದ ಅಧ್ಯಕ್ಷರು. 44ನೇ ವರ್ಷದ ಗಣೇಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಈ ಭಾಗದಲ್ಲಿ ನಡೀತಾ ಇದೆ. ನಮಗೆ ಅಶೋಕ ರಸ್ತೆ ಮತ್ತು ತಿಲಕ್ ರಸ್ತೆ ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ರಸ್ತೆ ಮತ್ತು ಜೋಸೆಫ್ ರಸ್ತೆಯ ನಿವಾಸಿಗಳು ಅತ್ಯಂತ ಉತ್ಸಾಹದಿಂದ ಕಳೆದ 44 ವರ್ಷಗಳಿಂದಲೂ ಈ ಒಂದು ಗಣೇಶೋತ್ಸವಕ್ಕೆ ಸಹಕಾರ ನೀಡ್ತಾ ಬಂದಿರ್ತಾರೆ. ಅವರೆಲ್ಲರಿಗೂ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಗಣೇಶೋತ್ಸವ ನಮ್ಮ ಅಶೋಕ ಯುವಕ ಸಂಘದ ಗಣೇಶೋತ್ಸವ ಅಂದರೆ ಕೇವಲ ಗಣಪತಿಯನ್ನು ಇಡುವುದು, ವಿಸರ್ಜನೆ ಮಾಡುವುದು ಅಷ್ಟೇ ಅಲ್ಲದೆ ಕರಾವಳಿಯಲ್ಲಿ ಪ್ರಸಿದ್ಧವಾದಂಥ ರಂಗಪೂಜೆಯನ್ನು ಇವತ್ತು ಸಾರ್ವಜನಿಕ ಗಣೇಶೋತ್ಸವ ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಿಸ್ಕೊಂಡ್ಬಂದಂಥ ಸಂಘ ಅಶೋಕ ಯುವಕ ಸಂಘ. ಹಾಗೆ ಗಣೇಶೋತ್ಸವದಲ್ಲಿ ಗಣಹೋಮ, ಅನ್ನ ಸಂತರ್ಪಣೆ, ಹಾಗೆ ಅಷ್ಟವದನ ಸೇವೆ, ಅತ್ಯಂತ ವಿಶಿಷ್ಟವಾದಂಥ ಶ್ರೀ ಮಹಾಗಣಪತಿಗೆ ಅರ್ಪಿತವಾದಂಥ ಅಷ್ಟವದನ ಸೇವೆಯನ್ನು ಸಹ ನಾವು ಈ ವರ್ಷದಲ್ಲಿ ನಡೆಸ್ಕೊಂಡು ಬಂದಿದ್ದೀವಿ. ಹಾಗೆ ಅನ್ನ ಸಂತರ್ಪಣೆ ಕಳೆದ ಹಲವಾರು ವರ್ಷಗಳಿಂದ ಅನ್ನ ಸಂತರ್ಪಣೆ ನಡೆಸ್ಕೊಂತ ಬರ್ತಾ ಇದ್ದೀವಿ. ದಿನದಿಂದ ದಿನದಿಂದ ದಿನಕ್ಕೆ ಈ ಒಂದು ಅನ್ನ ಸಂತರ್ಪಣೆ ದಾನಿಗಳು ಸಹ ಹೆಚ್ಚಾಗ್ತಾ ಇದ್ದಾರೆ. ಹಾಗೆ ಅನ್ನ ಸಂತರ್ಪಣೆಯ ಸಹ ಹೆಚ್ಚಾಗ್ತಾ ಇದೆ. ಈ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಅಶೋಕ್ ರಸ್ತೆ ಮತ್ತು ಅಕ್ಕಪಕ್ಕದ ರಸ್ತೆ ನಿವಾಸಿಗಳಿಗೆ ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಆ ಆಟೋಟ ಸ್ಪರ್ಧೆಯ ಬಹುಮಾನ ವಿತರಣೆ ಹಾಗೂ ಸಣ್ಣ ಮಕ್ಕಳಿಗೆ, ನಮ್ಮ ಈ ಭಾಗದ ಸಣ್ಣ ಮಕ್ಕಳಿಗೆ ಛದ್ಮವೇಷ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಆ ಬಹುಮಾನ ವಿತರಣೆಯನ್ನು ಸಮಾರೋಪ ಸಮಾರಂಭವನ್ನು ಈ ದಿನ ಸಂಜೆ 7 ಗಂಟೆಗೆ ಇಟ್ಕೊಂಡಿದ್ದೇವೆ. ನಮ್ಮ ಸಾಗರದ ಜನಪ್ರಿಯ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹಾಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಈ ಭಾಗದ ಹಿರಿಯರು ಹಾಗೂ ನಮ್ಮ ದಾನಿಗಳು ಆದಂಥ ಜಯಲಕ್ಷ್ಮಿ ಜ್ಯುವೆಲ್ಲರ್ಸ್ನ ಮಾಲೀಕರು ಈ ಒಂದು ಕಾರ್ಯಕ್ರಮ ಎಂ.ವಿ. ರತ್ನಾಕರ್ ಶೆಟ್ಟಿ ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಸ್ಥಳೀಯ ನಗರಸಭಾ ಸದಸ್ಯರಾದ ಭಾವನಾ ಸಂತೋಷ್ ಅವರು, ಮಧುರಾ ಶಿವಾನಂದ್ ಅವರು, ಉಷಾ ಗುರುಮೂರ್ತಿ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಸಂಘದ ಗೌರವಾಧ್ಯಕ್ಷರು ಹಾಗೂ ಮಾಜಿ ನಗರಸಭಾ ಸದಸ್ಯರಂತ ಸಂತೋಷ್ ಶೆಟ್ಟಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಸಂಘದ ನನ್ನೆಲ್ಲ ಹಿರಿಯ ಮತ್ತು ಕಿರಿಯ ಸದಸ್ಯರುಗಳು, ಸಂಘದ ಕಾರ್ಯದರ್ಶಿಗಳಾದ ಗಣೇಶ್ ಅವರು, ಸಂಘದ ಖಜಾಂಚಿಗಳಾದ ಪ್ರಶಾಂತ್ SP ಅವರು ಅತ್ಯಂತ ಉತ್ಸಾಹದಿಂದ ನಮ್ಮ ಈ ಭಾಗದ ಎಲ್ಲ ಹಿರಿಯ ಮತ್ತು ಕಿರಿಯ ಸದಸ್ಯರು ನನ್ನೊಂದಿಗೆ ಈ ಒಂದು ಗಣೇಶೋತ್ಸವ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾಳೆ ದಿನ ಸಂಜೆ 7 ಗಂಟೆಗೆ ರಾಜ್ಯದ ಕಲಾ ಪ್ರಕಾರಗಳಲ್ಲಿ ಒಂದಾದಂಥ ಚಿಟ್ಟಿ ಮೇಳ ಹಾಗೂ ರನ್ನಿಂಗ್ ಆರ್ಕೆಸ್ಟ್ರಾದೊಂದಿಗೆ ಮಹಾಗಣಪತಿ ವಿಸರ್ಜನೆ ನಡೀತದೆ. ಸಂಜೆ 5 ಗಂಟೆಗೆ ಮಹಾಗಣಪತಿಯ ಭವ್ಯವಾದ ಮೆರವಣಿಗೆಯೊಂದಿಗೆ ಮಹಾಗಣಪತಿ ಕೆರೆಯಲ್ಲಿ ವಿಸರ್ಜನೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸದ್ಭಕ್ತಾದಿಗಳು ನಿಮ್ಮ ಏನು ಈ ಭಾಗದ ದಾನಿಗಳ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದೇವೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಗಣೇಶ ಸಹಕರಿಸಕ್ಕೆ ಧನ್ಯವಾದಗಳು.
ಯುವಕ ಸಂಘ ಸಾಗರದ ಒಂದು ಮಾದರಿ ಯುವಜನ ಸಂಘಗಳಲ್ಲೊಂದು. ಕೇವಲ ಗಣೇಶೋತ್ಸವ ಮಾತ್ರ ಅಲ್ಲದೆ ರಾಷ್ಟ್ರೀಯ ಹಬ್ಬಗಳಿರ್ಬೋದು, ಮಹಿಳೆಯರಿಗೆ ಸಂಕ್ರಾಂತಿ ಹಬ್ಬದಂದು ರಂಗೋಲಿ ಸ್ಪರ್ಧೆಗಳಿರ್ಬೋದು, ಮಕ್ಕಳಿಗೆ ವಿವಿಧ ಆಟೋಟ ಸ್ಪರ್ಧೆಗಳು ಹಾಗೂ ಈ ಭಾಗದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಧಕರನ್ನ ಗೌರವಿಸ್ತಕ್ಕಂಥ ಹತ್ತು ಹಲವಾರು ಸಾಮಾಜಿಕ ಕಳಕಳಿ ಉಳ್ತಕ್ಕಂಥ ಕಾರ್ಯವನ್ನ ಅಶೋಕ ಯುವಜನ ಸಂಘ ಹಮ್ಮಿಕೊಂಡು ಬಂದಿದೆ. ಗಣೇಶೋತ್ಸವವನ್ನು ಕೂಡ ಕಳೆದ 44 ವರ್ಷಗಳಿಂದ ಅತ್ಯಂತ ವಿಜೃಂಭಣೆಯಿಂದ ಸಾಗರದಲ್ಲಿ ಆಚರಿಸಿಕೊಂಡು ಬಂದಿರತಕ್ಕಂಥ ಸಂಘಗಳೊಂದು. ಈ ವರ್ಷವೂ ಕೂಡ ನಮ್ಮ ಅಧ್ಯಕ್ಷರು ಹೇಳಿದಾಗ ಎಲ್ಲ ಪೂಜಾ ಕೈಂಕರ್ಯಗಳೊಂದಿಗೆ, ಸಾಮಾಜಿಕ ಕಾಳಜಿಯನ್ನು ಹೊಂದಿರತಕ್ಕಂಥ ಕಾರ್ಯಕ್ರಮಗಳೊಂದಿಗೆ ಗಣೇಶೋತ್ಸವವನ್ನು ಅತ್ಯಂತ ಯಶಸ್ವಿ ಆಚರಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಸಹಕಾರ ನೀಡತಕ್ಕಂಥ ಸಾಗರದ ಎಲ್ಲ ಸಮಸ್ತ ದಾನಿಗಳಿಗೂ ಕೂಡ ಈ ಮೂಲಕ ಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.